ಜೈ ಗುರು ಬಸವೇಶ್ವರ ಮಹಾದೇವ. ವಿಶ್ವಗುರು ಬಸವಣ್ಣನವರಿಗೆ ಜಯ.
ವಿಶ್ವಗುರು ಬಸವಣ್ಣ ಅವರಿಗೆ ಸಾಂಸ್ಕೃತಿಕ ನಾಯಕ ಎಂದು ಸರ್ಕಾರ ಘೋಷಣೆ ಮಾಡಿದ್ದಕ್ಕೆ ಬೀದರ್‌ನಲ್ಲಿ ಸಂಭ್ರಮದ ಆಚರಣೆ. ಹೌದು, 12ನೆಯ ಶತಮಾನದ ವಚನ ಸಾಹಿತ್ಯ ಚಳುವಳಿಯ ನೇತಾರ, ಸಮಾನತೆಯ ಹರಿಕಾರ, ಮಾನವೀಯತೆಯ ಸಾಹುಕಾರ, ಭಕ್ತಿ ಭಂಡಾರಿಯ ಕಲ್ಯಾಣ ಕ್ರಾಂತಿಯ ರೂವಾರಿ ಮಹಾತ್ಮ ಬಸವಣ್ಣನವರು ಕರ್ನಾಟಕದ ಸಾಂಸ್ಕೃತಿಕ ನಾಯಕ ಎಂದು ಸಿದ್ದರಾಮಯ್ಯನವರ ನೇತೃತ್ವದ ಕರ್ನಾಟಕ ಸರ್ಕಾರ ನಿರ್ಣಯ ಕೈಗೊಂಡಿದ್ದು ಶ್ಲಾಘನೀಯ. ಕರ್ನಾಟಕದ ಪ್ರತಿಯೊಬ್ಬರಿಗೂ ಅಭಿಮಾನದ ಸಂಗತಿ ಎಂದು ಬಸವೇಶ್ವರ ವೃತ್ತದಲ್ಲಿ Bidar ಜಿಲ್ಲೆಯ ಎಲ್ಲಾ ಪೂಜ್ಯರು, ಬಸವಪರ ಕನ್ನಡಪರ ಸಂಘಟನೆಯ ವಿವಿಧ ಸಂಘಟನೆಗಳ ಮುಖಂಡರು, ಕಾರ್ಯಕರ್ತರುಗಳು, ಬಸವಾಭಿಮಾನಿಗಳು ಸಿಹಿಯನ್ನು ಹಂಚುವ ಮೂಲಕ ಸಂಭ್ರಮಿಸಿದರು. ಈ ಸಂದರ್ಭದಲ್ಲಿ ನೆರೆದಿದ್ದವರನ್ನು ಉದ್ದೇಶಿಸಿ ಭಾಲ್ಕಿ ಹಿರೇಮಠ ಪೂಜ್ಯರು ನಾಡೋಜ ಡಾಕ್ಟರ್ ಬಸವಲಿಂಗ ಪಟ್ಟದೇವರವರು ಮಾತನಾಡಿದರು.
ಈ ಹೋರಾಟ ಇದನ್ನ ಮೊಟ್ಟ ಮೊದಲು ಇದನ್ನ ಬಸವರಾಜ ಬೊಮ್ಮಾಯಿಯವರು ಮುಖ್ಯಮಂತ್ರಿಯವರಿದ್ದಾಗ ಪರಮ ಪೂಜ್ಯರಾಗಿರ್ತಕ್ಕಂಥ ಸದ್ಗುರುಗಳಾಗಿರ್ತಕ್ಕಂಥ ಡಾಕ್ಟರ್ ಬಸವಲಿಂಗ ಪಟ್ಟದೇವರಿಗೆ ಬಸವ ಪುರಸ್ಕಾರ ನೀಡುವ ಸಂದರ್ಭದಲ್ಲಿ ಅಪ್ಪವರು ವೇದಿಕೆ ಮೇಲೆ ಹೇಳಿದ್ರು, ನನಗೆ ಬಸವ ಪುರಸ್ಕಾರ ಕೊಡೋದಕ್ಕಿಂತನೂ ನನಗೆಲ್ಲಕ್ಕಿಂತ ಖುಷಿ ಕೊಡ್ತಕ್ಕಂಥದ್ದು ಯಾವ ರೀತಿ ಮಹಾರಾಷ್ಟ್ರದಲ್ಲಿ ಸಾಂಸ್ಕೃತಿಕ ನಾಯಕ ಅಂತ ಛತ್ರಪತಿ ಶಿವಾಜಿ ಇದಾರೋ ಅದೇ ರೀತಿ ಕರ್ನಾಟಕದ ಸರ್ಕಾರ ಇವತ್ತು ಕರ್ನಾಟಕದಲ್ಲಿ ಜನ್ಮ ತಾಳಿ ಇಡೀ ಜಗತ್ತನ್ನ ಈ ಕಡೆ ಇಡೀ ವಿಶ್ವನೇ ಕರ್ನಾಟಕದ ಕಡೆ ನೋಡಂಗ ಮಾಡಿದ್ದು. ಅದಕ್ಕ ಮೌಢ್ಯ, ಮೂಢನಂಬಿಕೆ, ಕಂದಾಚಾರ, ಮಹಿಳೆಯರಿಗೆ ಪ್ರತಿಯೊಂದರಲ್ಲಿಯೂ ಇರ್ತಕ್ಕಂಥ ಒಂದು ಜಾತಿ, ಅದಕ್ಕೆಲ್ಲಕ್ಕೂ ನ್ಯಾಯ ಕೊಟ್ಟೋರು ಅದು ಜಗಜ್ಯೋತಿ ಬಸವಣ್ಣವರು. ಅಂತವರನ್ನ ನೀವು ಸಾಂಸ್ಕೃತಿಕ ನಾಯಕ ಅಂತ ಘೋಷಣೆ ಮಾಡ್ಬೇಕಂತ ಅಪ್ಪವ್ರು ಸುಮಾರು ವರ್ಷದಿಂದ ಹೇಳ್ತಾ ಇದ್ರು. ಅದನ್ನ ಮತ್ತೆ ಈಗಿನ ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರಿಗೆ ಕೂಡ ಮೊನ್ನೆ 8ನೇ ತಾರೀಕು
ಬಹಳ ಸಂತೋಷ ಅಂತ ಇವತ್ತು ಮಹಾಗುರು ಬಸವೇಶ್ವರರು, ನಾನು ಮಹಾಗುರು ಅಂತ ಕರಿತೀನಿ. ಮಹಾ ಸೀಮಿತ ಇಲ್ಲ, ಅದು ಒಂದು ನಾಡಿಗೋ ಒಂದು ದೇಶಕ್ಕೋ ಸೀಮಿತ ಅಲ್ಲ. ಅದು ಮಹಾಗುರು ಬಸವೇಶ್ವರರು ಒಬ್ಬ ಸಾಂಸ್ಕೃತಿಕ ರಾಯಭಾರಿ ಅಂತ ಹೇಳಿ ಸರ್ಕಾರ ಘೋಷಣೆ ಮಾಡಿದ್ದಕ್ಕೆ ಮೊದಲು ನಾನು ಘನ ಸರ್ಕಾರದ ಮುಖ್ಯಸ್ಥರಂತ ಸನ್ಮಾನ್ಯ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳಿಗೆ ಅಭಿನಂದನೆ ಸಲ್ಲಿಸ್ತೀನಿ. ಜೊತೆಗೆ ಅದಕ್ಕಾಗಿ ಯಾರ್ಯಾರು ಇದಕ್ಕೆ ಧ್ವನಿಗೂಡಿಸಿ ಇದು ಪಾಸ್ ಆಗಲಿಕ್ಕೆ ಪ್ರಯತ್ನ ಪಟ್ಟರು ಎಲ್ಲ ಕ್ಯಾಬಿನೆಟ್ ದರ್ಜೆದವರಿಗೆ ಅವರೆಲ್ಲ ಇದು ಪೂರ್ವ ಯಾವುದು ಪಕ್ಷ ಪಂಗಡ ಏನೂ ಇಲ್ಲ, ಎಲ್ಲ ಪಕ್ಷದವರು ಕೂಡ ನಾವು ಸಹಕಾರ ಮಾಡಿದ್ದಾರೆ. ಅದಕ್ಕೆ ಎಲ್ಲರಿಗೂ ಕೂಡ ನಾನು ಮೊದಲು ಅಭಿನಂದನೆಗಳು ಸಲ್ಲಿಸ್ತೇನೆ. ಜೊತೆಗೆ ಭಾಳಷ್ಟು ಎಲ್ಲ ಇವತ್ತು ನಮ್ಮ ಗುರುಬಸವ ಪಟ್ಟದೇವರು, ಗಂಗಾಂಬಿಕೆ ತಾಯಿಯವರು, ಅಕ್ಕ ಅನ್ನಪೂರ್ಣವರು ಹೇಳಿದಂತೆ ಬಸವಣ್ಣವರನ್ನ ಇನ್ನೂ ಸರ್ಕಾರ ಆಗಲಿ ನಾವೇ ಅರ್ಥ ಮಾಡ್ಕೊಂಡಿಲ್ಲ ಸರಿಯಾಗಿ. ನಾನು ಭಾಳ ವಿಶಾಲ ಸಂಗತಿ ಹೇಳ್ತೀನಿ. ಬಸವಣ್ಣ ಬೋರ್ಡ್ ಹಾಕೊಂಡು ಬಸವ ತತ್ವಕ್ಕೆ ನಾವು ಪೂರ್ಣ ಆಚರಣೆ ಮಾಡ್ತಾ ಇಲ್ಲ. ಬಸವಣ್ಣವ್ರು ಹೈಲೈಟ್ ಆಗ್ಬೇಕಾಯ್ತು ಅಂದ್ರೆ ನಾವು ಬಸವ ಭಕ್ತಿಯನ್ನು, ಬಸವ ತತ್ವ ನಾವು ಬದುಕಬೇಕು ಮೊದಲು.
ಹುಲಸೂರು ಶ್ರೀಗಳು ಶಿವಾನಂದರು ಮಾತನಾಡಿ ಸರ್ಕಾರಕ್ಕೆ ಅಭಿನಂದನೆಗಳನ್ನು ತಿಳಿಸಿದರು. ಬೀದರ್ ಜಿಲ್ಲೆಯ ಕನ್ನಡ ಸಾಹಿತ್ಯ ಪರಿಷತ್ನ ಅಧ್ಯಕ್ಷರು ಸುರೇಶ ಚನ್ನಶೆಟ್ಟಿ ಅವರು ಮಾತನಾಡಿ ಸಂಭ್ರಮಿಸಿದರು.
ಬಂಧುಗಳೇ, ವಚನ ಸಾಹಿತ್ಯ ಈ ಜಗತ್ತಿನ ಶ್ರೇಷ್ಠ ಸಾಹಿತ್ಯ. ಬಸವಣ್ಣನವರು ಈ ಜಗತ್ತಿನ ಮಹಾಪ್ರವಾದಿ. ಇವತ್ತು ನಿಜವಾಗಲೂ ಬೀದರ್ ಜಿಲ್ಲೆಯ ಸಮಸ್ತ ಕನ್ನಡಾಭಿಮಾನಿಗಳು ಮತ್ತು ಬಸವ ಭಕ್ತರಿಗೆ ಅತ್ಯಂತ ಸಂತಸದ ಕ್ಷಣ ಮತ್ತು ದಿನ ಅಂತ ಹೇಳಿ ಈ ಸಂದರ್ಭದಲ್ಲಿ ಭಾವಿಸಿದ್ದೇವೆ. ಯಾಕೆಂದ್ರೆ ಇವತ್ತು ಮಾನ್ಯ ನಮ್ಮ ಕರ್ನಾಟಕ ಸರ್ಕಾರದ ಮಾನ್ಯ ಮುಖ್ಯಮಂತ್ರಿ ಅಂತ ಸಿದ್ದರಾಮಯ್ಯನವರು ಇವತ್ತು ಸಚಿವ ಸಂಪುಟದಲ್ಲಿ ವಿಶ್ವಗುರು ಬಸವಣ್ಣನವರನ್ನ ಕರ್ನಾಟಕದ ಸಾಂಸ್ಕೃತಿಕ ನಾಯಕರಾಗಿ ಇವತ್ತು ಘೋಷಣೆ ಮಾಡಿದ್ದು ಇಡೀ ಕರ್ನಾಟಕಕ್ಕಷ್ಟೇ ಅಲ್ಲ, ಭಾರತದ ಎಲ್ಲ ಬಸವ ಭಕ್ತರಿಗೂ ಅತ್ಯಂತ ಸಂತಸವಾಗಿದೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳುತ್ತಾ, ನಾನು ಹೆಚ್ಚಿಗೆ ಮಾತಾಡಲಾರ್ದೆ ನಾನು ನೇರವಾಗಿ ಕರ್ನಾಟಕ ಸರ್ಕಾರದ ಮಾನ್ಯ ಮುಖ್ಯಮಂತ್ರಿಗಳಿಗೂ, ಉಪ ಮುಖ್ಯಮಂತ್ರಿಗಳಿಗೂ, ನಮ್ಮ ಜಿಲ್ಲೆಯ ಉಸ್ತುವಾರಿ ಸಚಿವಂತ ಸನ್ಮಾನ್ಯ ಶ್ರೀ ಈಶ್ವರ್ ಖಂಡ್ರೆ ಅವರು ಇರ್ಬೋದು, MB Patil ರಾಧೆಗೆ ಸಚಿವ ಸಂಪುಟದ ಎಲ್ಲ ಸಚಿವರಿಗೂ ನಾನು ಬೀದರ್ ಜಿಲ್ಲೆಯ ಸಮಸ್ತ ಬಸವ ಭಕ್ತರ ಪರವಾಗಿ ಹಾರ್ದಿಕವಾದ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀನಿ. ಧನ್ಯವಾದಗಳು.
ಈ ಸಂದರ್ಭದಲ್ಲಿ ಅಮೃತರಾವ್ ಚಿಮ್ಮಕೋಡಿ, ರಾಜಕುಮಾರ ಗಂದಗೆ, ಶಿವಶಂಕರ ಟೋಕರೆ, ಬಸವರಾಜ ದನ್ನೂರೆ ಇನ್ನು ಅನೇಕ ಧಾರ್ಮಿಕ ಸಮಾನ ಮನಸ್ಕರು ಸೇರಿ ಸಿಹಿ ಹಂಚಿ ಸಂಭ್ರಮಿಸಿದರು. ಈ ಸಂಭ್ರಮಕ್ಕೆ ನೂರಾರು ಜನ ಸಾಕ್ಷಿಯಂತೆ ನೆರೆದಿದ್ರು. News12 Kannada, Ananda, Bidar.
TV12 Kannada, ಇದು ಕನ್ನಡಿಗರ ಧ್ವನಿ.